ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಒಂದು ಒಳ್ಳೆ ರೆಸಿಪಿ ಅಂದರೆ, ಸಿಂಪಲ್ಲಾಗಿ ಬಾಯಿಗೆ ತುಂಬ ರುಚಿ ಕೊಡುವಂತಹ ಮಾವಿನಕಾಯಿ ಚಟ್ನಿ ಮಾಡಿದ್ದೀನಿ. ಸೀಸನ್ನಲ್ಲಿ ಮಾವಿನಕಾಯಿಂದ ಏನೆಲ್ಲ ಮಾಡಿಕೊಂಡು ನಾವು ತಿನ್ನಬಹುದು ಅದನ್ನೆಲ್ಲ ಮಾಡಿಕೊಂಡು ಸೀಸನ್ ಮುಗಿಯೋದ್ರೊಳಗಡೆ ತಿಂದ್ಬಿಡಬೇಕು. ಹಾಗಾಗಿ ಇವತ್ತು ನಾನು ನಾಲ್ಗೆಗೆ ತುಂಬ ರುಚಿ ಕೊಡುವ ಹಾಗೆ ಮಾವಿನಕಾಯಿ ಚಟ್ನಿ ಮಾಡಿದ್ದೀನಿ. ಈ ಮಾವಿನಕಾಯಿ ಚಟ್ನಿನ ನಾವು ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಬಹುದು. ರೊಟ್ಟಿ, ದೋಸೆ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆ ಊಟ ಮಾಡೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಈ ಮಾವಿನಕಾಯಿ ಚಟ್ನಿನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಒಂದು ಗಿಳಿ ಮಾವಿನಕಾಯಿ ತಗೊಂಡಿದ್ದೀನಿ. ಇದಕ್ಕೆ ನಾವು ಗಿಳಿ ಮಾವಿನಕಾಯಿ ಅಂತಲೇ ಹೇಳೋದು. ನಾವು ಮಾವಿನಕಾಯಿನ ತಗೋವಾಗ ನೋಡಿಕೊಂಡು ತಗೋಬೇಕು. ಈ ಥರ ಗ್ರೀನ್ ಕಲರ್ ಇರುತ್ತೆ ನೋಡಿ, ಆ ಥರ ಮಾವಿನಕಾಯಿ ತೊಗೊಂಡ್ರೆ ಫುಲ್ಲು ಹುಳಿ ಇರುತ್ತೆ. ತೊಟ್ಟತ್ರ ಕೆಂಪಿರುತ್ತೆ ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಕೆಂಪಿರೋದನ್ನು ತಗೊಂಡ್ರೆ ಸ್ವಲ್ಪ ಸಿಹಿಯಾಗಿರುತ್ತೆ. ಒಂದೆರಡು ದಿನ ಬಿಟ್ಟು ಕಟ್ ಮಾಡಿದಾಗ ಹಣ್ಣೇನೋ ಅನ್ನೋ ಥರ ಆಗಿರುತ್ತೆ. ಆ ಥರ ಮಾವಿನಕಾಯಿನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ತಗೊಳ್ಳುವಾಗ ಇದೇ ಥರ ಮಾವಿನಕಾಯಿನ ತಗೊಳ್ಳಿ, ತುಂಬ ಸ್ವೀಟಾಗಿರುತ್ತೆ. ಈ ಥರ ಗಿಳಿ ಮಾವಿನಕಾಯಿನ ನಾವು ಮರದಿಂದ ಕಿತ್ಕೊಂಡು ಬಂದ ತಕ್ಷಣ ಕಟ್ ಮಾಡಿ ತಿಂದಾಗ ಸ್ವಲ್ಪ ಹುಳಿ ಇರುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ಆವಾಗ ನಾವೇನು ಮಾಡ್ತೀವಿ, ಸ್ವಲ್ಪ ಉಪ್ಪು ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ಜೊತೆಯಲ್ಲಿ ತಿಂದ್ಬಿಡ್ತೀವಿ. ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಅಥವಾ ಮಾರ್ಕೆಟಿಂದ ತೊಗೊಂಡು ಬರ್ತೀವಿ. ತೊಗೊಂಡು ಬಂದ ತಕ್ಷಣ ಇದನ್ನು ಕಟ್ ಮಾಡಬಾರ್ದು. ಒಂದೆರಡು ದಿನನೋ 3 ದಿನನೋ ಬಿಟ್ಟು ಆನಂತರ ಕಟ್ ಮಾಡಿಕೊಂಡು ತಿಂದರೆ ತುಂಬ ಸ್ವೀಟಾಗಿರುತ್ತೆ. ಈ ಮಾವಿನಕಾಯಿನ ನಾನು ಅರ್ಧ ಕೆಜಿ ತೊಗೊಂಡು ಬಂದಿದ್ದೆ ಸಂತೆಯಿಂದ. ಅರ್ಧ ಕೆ ಜಿಗೆ 2 ಬಂದಿತ್ತು. ಒಂದನ್ನು ಹಾಗೆ ತಿಂದು ಖಾಲಿ ಮಾಡಿಬಿಟ್ಟಿದ್ದಾರೆ. ಇವಾಗ ಇದನ್ನು ನಾನು ಚಟ್ನಿ ಮಾಡಬೇಕು ಅಂತ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಣ್ಣಾಗೋದಕ್ಕೆ ಕಲರ್ ಚೇಂಜ್ ಆಗಿದೆ. ಈ ಥರ ಮಾವಿನಕಾಯಿಂದ ನಾವು ಚಟ್ನಿ ಮಾಡೋದ್ರಿಂದ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಇವಾಗ ಅದನ್ನು ನಾನು ಪೂರ್ತಿ ಸಿಪ್ಪೆ ತೆಗೆದಿದ್ದೀನಿ. ಈ ಚಟ್ನಿ ಮಾಡುವಾಗ ಸಿಪ್ಪೆನ ತೆಗೆದು ನಾವು ಚಟ್ನಿ ಮಾಡಬೇಕು. ಹಾಗಾಗಿ ಇವಾಗ ಇದನ್ನು ಪೂರ್ತಿಯಾಗಿ ಸಿಪ್ಪೆ ತೆಗೆದಿದ್ದೀನಿ ನೋಡಿ, ಸ್ವಲ್ಪನೂ ಸಿಪ್ಪೆ ಇಲ್ಲ. ಇವಾಗ ಇದನ್ನು ಹಾಗೆ ತಿನ್ಬೋದು, ಅಷ್ಟು ಸ್ವೀಟಾಗಿರುತ್ತೆ. ಹುಳಿನೂ ಇರುತ್ತೆ, ಸ್ವೀಟು ಇರುತ್ತೆ. ಆದರೆ ಇವಾಗ ಇದನ್ನು ನಾನು ಹಾಗೆ ತಿಂತಾ ಇಲ್ಲ, ಚಟ್ನಿ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಓಟೆ ಇರುತ್ತೆ, ಅದಕ್ಕೆ ನಾವು ಓಟೆ ಅಂತ ಹೇಳ್ತೀವಿ. ಅದನ್ನು ತೆಗೆದ್ಬಿಟ್ಟು ಈ ಥರ ಸ್ಲೈಸ್ ಥರ ಮಾಡ್ತಾ ಇದ್ದೀನಿ. ಸಿಪ್ಪೆನ ತೆಗೆದ್ನಲ್ಲ, ಅದರಿಂದನೇ ಸ್ಲೈಸ್ ಥರ ಮಾಡ್ತಾ ಇದ್ದೀನಿ. ಇದನ್ನು ನೀವು ಚಾಕುವಿನಿಂದನೂ ಸಹ ಕಟ್ ಮಾಡ್ಕೊಬಹುದು. ಚಟ್ನಿ ಮಾಡೋದಲ್ವ, ಯಾವ ಥರ ಬೇಕಾದ್ರೂ ಕಟ್ ಮಾಡ್ಕೊಬಹುದು. ಆದರೆ ನಾನಿಲ್ಲಿ ಸ್ಲೈಸ್ ಥರ ಮಾಡ್ತಾ ಇದ್ದೀನಿ. ಈ ಮಾವಿನಕಾಯಿ ಚಟ್ನಿ ಮಾಡೋದಕ್ಕೆ ನಾವು ಮೀಡಿಯಮ್ ಸೈಜ್ ಒಂದೇ ಒಂದು ಮಾವಿನಕಾಯಿ ತೊಗೊಂಡ್ರೆ ಸಾಕು. 5ರಿಂದ 6 ಜನ ತಿನ್ನುವಷ್ಟು ಚಟ್ನಿನ ರೆಡಿ ಮಾಡಬಹುದು. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು.
ಎಣ್ಣೆ ಬಿಸಿಯಾದ ನಂತರ ನಾನಿಲ್ಲಿ 1 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಚಿಕ್ಕ ಸ್ಪೂನಲ್ಲಿ ಜೀರಿಗೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಅದಾದ ನಂತರ ನಾನಿಲ್ಲಿ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಅವೆಲ್ಲವೂ ಸಹ ಚೆನ್ನಾಗಿ ಅಂದರೆ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಜೀರಿಗೆ ಫಸ್ಟೇ ಚಿಟಪಟ ಅಂತ ಸಿಡ್ದಿದೆ. ಇವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಅವೆರಡು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 5 ಬೆಳ್ಳುಳ್ಳಿ ಎಸಳುಗಳನ್ನು ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕೋದೇನು ಬೇಡ, ಎಷ್ಟು ಹಾಕ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ವ, ಅಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿನ ತೊಳೆದು ಹಾಕ್ತಾ ಇದ್ದೀನಿ. ಕೊತ್ತಂಬರಿನೂ ಅಷ್ಟೇ ಜಾಸ್ತಿ ಹಾಕೋದೇನು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇವಾಗ ಅದ್ರ ಜೊತೆಗೆ ಒಂದು 3ರಿಂದ 4 ಬೆಲ್ಲದ ಪೀಸ್ಗಳನ್ನು ಹಾಕ್ತಾ ಇದ್ದೀನಿ. ನೀವು ಹಾಕ್ಕೊಳ್ಳುವಾಗ ಒಂದು ಮೀಡಿಯಮ್ ಸೈಜ್ ಗೋಲಿ ದಪ್ಪ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿತ್ತಲ್ಲ ಅಂತ 4 ಪೀಸನ್ನು ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಕಡಲೆ ಹಾಕ್ತಾ ಇದ್ದೀನಿ. ಮತ್ತು ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಮಾವಿನಕಾಯಿ, ಅದನ್ನು ಸಹ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮಾವಿನಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ನೀವು ಬೇಕಾದರೆ ಈ ಥರ ಚಟ್ನಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಎಷ್ಟೊಂದು ರುಚಿ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಇವಾಗ ಇದು ರೆಡಿಯಾಗಿದೆ. ಇಷ್ಟು ಮಾಡಿಕೊಂಡ್ರೆ ಸಾಕು. ಇವಾಗ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಬಿಸಿ ಇದ್ದಾಗ ಇದನ್ನು ರುಬ್ಬೋದಕ್ಕೆ ಆಗೋದಿಲ್ಲ, ಹಾಗಾಗಿ ತಣ್ಣಗಾದ ನಂತರ ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಫಸ್ಟೇ ಇದಕ್ಕೆ ನಾನು ಉಪ್ಪನ್ನು ಸೇರಿಸಿರಲಿಲ್ಲ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಒಂದು ಮಿಕ್ಸಿ ಜಾರಲ್ಲಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಈ ಚಟ್ನಿನ ನಾವು ಯಾವ ಥರ ರುಬ್ಕೊಬೇಕು ಅಂದರೆ ಪೂರ್ತಿ ನೈಸಾಗಿಯೂ ಇರಬಾರ್ದು, ತರ್ತರಿಯಾಗಿಯೂ ಇರಬಾರ್ದು, ಮೀಡಿಯಮ್ ಆಗಿ ತರ್ತರಿಯಾಗೋ ಹಾಗೆ ಇರಬೇಕು. ಮತ್ತು ಗಟ್ಟಿಯಾಗಿಯೂ ಇರಬಾರ್ದು, ತೆಳುವಾಗಿಯೂ ಇರಬಾರ್ದು. ಆ ಥರ ನಾವು ಈ ಚಟ್ನಿನ ರುಬ್ಕೊಬೇಕು. ಇವಾಗ ಇದಕ್ಕೆ ನಾನು ನೀರನ್ನು ಸೇರಿಸ್ತಾ ಇಲ್ಲ, ಯಾಕೆಂದರೆ ಮಾವಿನಕಾಯಿ ರುಬ್ಬಿದ್ರೆ ಪೂರ್ತಿ ತೆಳುವಾಗ್ಬಿಡುತ್ತೆ. ಹಾಗಾಗಿ ಮಾವಿನಕಾಯಿ ಬೇರೆ ಸ್ವಲ್ಪ ಹಣ್ಣಾಗಿತ್ತು, ಹಾಗಾಗಿ ಇವಾಗ ಇದಕ್ಕೆ ನಾನು ನೀರು ಸೇರಿಸ್ತಾ ಇಲ್ಲ, ಹಾಗೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೀಡಿಯಮ್ ಆಗಿದೆ, ಗಟ್ಟಿನೂ ಇಲ್ಲ ತೆಳುವಾಗಿನೂ ಇಲ್ಲ. ನಿಮಗೇನಾದರೂ ಗಟ್ಟಿ ಚಟ್ನಿ ಬೇಕು ಅಂದರೆ ಇದೇ ಥರ ರುಬ್ಕೊಳ್ಳಿ, ಅಥವಾ ನೀರು ಚಟ್ನಿ ಏನಾದರೂ ಬೇಕು ಅಂದರೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಅದಾದ ನಂತರ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಚಿಕ್ಕ ಸ್ಪೂನಲ್ಲಿ ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಅದಾದ ನಂತರ ನಾನಿಲ್ಲಿ ಒಂದೆರಡು ಒಣಮೆಣ್ಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸಹ ಹಾಕ್ತಾ ಇದ್ದೀನಿ. ಇವೆರಡನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕರಿಬೇವು ಮತ್ತು ಮೆಣಸಿನ್ಕಾಯಿನ ಮುಟ್ಟಿದಾಗ ಹಾಗೆಯೇ ಪುಡಿ ಪುಡಿ ಆಗಿಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ.
ಅದಾದ ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದಂತಹ ಮಾವಿನಕಾಯಿ ಚಟ್ನಿಗೆ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಈ ಮಾವಿನಕಾಯಿ ಚಟ್ನಿನ ನಾವು ಹಾಗೇನೂ ಸಹ ತಿನ್ನಬಹುದು, ಆದರೆ ಈ ಥರ ಒಗ್ಗರಣೆ ಸೇರಿಸಿ ನಾವು ತಿನ್ನೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಹಾಳಾಗೋದಿಲ್ಲ. ಹಾಗಾಗಿ ಇವಾಗ ನೋಡಿ, ಮಾವಿನಕಾಯಿ ಚಟ್ನಿ ಸೂಪರಾಗಿ ರೆಡಿಯಾಗಿದೆ ಮತ್ತು ಸ್ಮೆಲ್ಲು ಅಷ್ಟೇ ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ. ಈ ಮಾವಿನಕಾಯಿ ಚಟ್ನಿನ ನಾವು ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಬಹುದು. ಅದರಲ್ಲೂ ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆ ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಎಲ್ಲ ತರಹದ ಚಟ್ನಿ ರುಚಿನ ನೋಡಿರ್ತೀರ, ಆದರೆ ಮಾವಿನಕಾಯಿ ಚಟ್ನಿ ರುಚಿನ ಯಾವತ್ತೂ ನೋಡಿಲ್ಲ ಅಂದರೆ ಇವತ್ತೇ ಈ ಥರ ಮಾವಿನಕಾಯಿ ಚಟ್ನಿನ ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾವಿನಕಾಯಿ ಚಟ್ನಿನ ಹೇಗೆ ಮಾಡಿದ್ದೀನಿ ಅಂತ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂಥ ಈ ಮಾವಿನಕಾಯಿ ಚಟ್ನಿ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ನಿಮ್ಮವ್ರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you.